बहनों और भाइयों, राष्ट्र से बढ़कर के कुछ नहीं हो सकता, कुछ नहीं हो सकता। और राष्ट्र तब सशक्त होगा जब हम एक रहेंगे, नेक रहेंगे, तभी नेक रहेंगे। बटेंगे तो कटेंगे।
ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಮಹಾರಾಷ್ಟ್ರ ಚುನಾವಣಾ ಸಮರ, ಮುಸ್ಲಿಮರಿಂದ 17 ಬೇಡಿಕೆಗಳು, ಡಿಮ್ಯಾಂಡಪ್ಪೋ ಡಿಮ್ಯಾಂಡು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಆತ್ಮೀಯರೇ, ಮಹಾರಾಷ್ಟ್ರ ಚುನಾವಣಾ ಸಮರದಲ್ಲಿ ಗೆದ್ದು ಮಹಾರಾಷ್ಟ್ರದ ಮಹಾರಾಜನ ಗದ್ದುಗೆ ಏರಲೇಬೇಕು ಅಂತ ಮಹಾವಿಕಾಸ್ ಅಘಾಡಿ, ಕಾಂಗ್ರೆಸ್, ಶಿವಸೇನೆ, NCP ಒಂದು ಕಡೆ ತೊಡೆ ತಟ್ಟಿ ನಿಂತಿದೆ. ಇನ್ನೊಂದು ಕಡೆ ಅವರಿಗೆ ಟಕ್ಕರ್ ಕೊಡಲೇಬೇಕು ಅಂತ BJP ಕೂಡ ಕೆಲವು ಪುಕ್ಕಟ್ಟೆ ಸ್ಕೀಮ್ಗಳನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಇಬ್ಬರ ನಡುವೆ ಭಾರಿ ಪೈಪೋಟಿ ನಡೀತಾ ಇದೆ. ಮುಸ್ಲಿಂ ಓಟ್ಗಳು ಚೆದರಿ ಹೋಗಬಾರ್ದು ಅಂತ ಈ ಮಹಾವಿಕಾಸ್ ಅಘಾಡಿ 180 NGOಗಳನ್ನು ಬಳಸ್ಕೊಳ್ಳಲಾಗಿದೆಯಂತೆ. ಆ NGOಗಳು BJP ನೇತೃತ್ವದ ಮಹಾಯುತಿಗೆ ವೋಟ್ ಹಾಕದಂತೆ ತಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನ BJP ಅವರು ವೋಟ್ ಜಿಹಾದ್ ಅಂತ ಕರೀತಾ ಇದ್ದಾರೆ. ಇದರ ನಡುವೆ ಮುಸ್ಲಿಮರ ಉಲೇಮಾ ಸಂಘಟನೆ ಬರಾಬರಿ 17 ಡಿಮ್ಯಾಂಡ್ಗಳನ್ನು ಬೇಡಿಕೆಯಾಗಿಟ್ಟಿದೆ. ಆ ಬೇಡಿಕೆಗಳು ಕೇಳಿದ್ರೆ ಎಂಥವ್ರಿಗೂ ಆಶ್ಚರ್ಯ ಆಗುತ್ತೆ. ಅದೇನೋ ಹೇಳ್ತಾರಲ್ಲ, ಬೇಡ್ತಿರೋದೇ ಭಿಕ್ಷೆ, ಅದರಲ್ಲೂ ಬಿರಿಯಾನಿ ಕೊಡಿ ಅಂತ ಕೇಳೋದು, ಅದು ಹೀಗೇನೆ. ಇವ್ರುಗಳಿಗೆ ದೇಶದಾದ್ಯಂತ RSS ban ಮಾಡಬೇಕಂತೆ. ಹಿಮಾಮ್ ಸಾಬ್ರಿಗೂ ಗೋಕುಲಾಷ್ಟಮಿಗೂ ಏನ್ರಿ ಸಂಬಂಧ? ಇಷ್ಟಾಗಿ RSSನವರೇನು ಮುಸ್ಲಿಮರನ್ನ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ಹೋಗಿ ಅಂತ ಏನು ಹೇಳಿದ್ರ? ಹಾಗೇನಿಲ್ವಲ್ಲ. ಆದರೂ ಇವ್ರಿಗೆ RSS ಮೇಲೆ ದ್ವೇಷ. ಅದಿರಲಿ, ಇನ್ನೊಂದು ಪ್ರಮುಖ ಬೇಡಿಕೆ ಯಾವುದು ಅಂದರೆ, ವಕ್ಫ್ ಬೋರ್ಡ್ ಕಾನೂನು ಜಾರಿ ಆಗದಂತೆ ಚಳಿಗಾಲದ ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು, ವಕ್ಫ್ ಬೋರ್ಡ್ ತಿದ್ದುಪಡಿಯನ್ನು ಜಾರಿ ಆಗೋದಕ್ಕೆ ಬಿಡಬಾರ್ದು ಅಂತ ಕಂಡೀಷನ್ ಹಾಕಿದ್ದಾರೆ. ಅದರ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರದ ಬಗ್ಗೆ ಏನು ಕೇಳಿದ್ರೆ ಏನು ಬಂತು ಭಾಗ್ಯ? ಹಾಗೆ ಮುಸ್ಲಿಮರಿಗೆ 10% ಮೀಸಲಾತಿ ನೀಡಬೇಕಂತೆ. ಮುಖ್ಯವಾಗಿ ಪೊಲೀಸ್ ನೇಮಕಾತಿಯಲ್ಲಿ ಹೆಚ್ಚಿನ ಆದ್ಯತೆ ಸಿಗಬೇಕಂತೆ. ವಕ್ಫ್ ಬೋರ್ಡ್ಗೆ 1000 ಕೋಟಿ ಅನುದಾನ ಕೊಡಬೇಕಂತೆ. ಅವರೇ ಹೇಳೋ ಪ್ರಕಾರ ಮುಸ್ಲಿಮರು ದುಡ್ದ ಅಂದರೆ ಅವರು ದುಡಿದ ಸಂಪಾದನೆಯಲ್ಲಿ ಇಂತಿಷ್ಟು ಪರ್ಸೆಂಟು ದಾನ ಅಂತ ಮಾಡಬೇಕು, ಅದನ್ನು ವಕ್ಫ್ ಬೋರ್ಡ್ ನಿಭಾಯಿಸುತ್ತೆ ಅಂತ ಹೇಳ್ಕೊಂಡಿದ್ರು. ಜೊತೆಗೆ ಆ ದುಡ್ಡಿಂದ ಮುಸ್ಲಿಮರಿಗಾಗಿ ಶಾಲೆ, ಹಾಸ್ಪಿಟ್ಲು ಮತ್ತು ಮಸೀದಿ, ಸಮಾಧಿ ಇದನ್ನೆಲ್ಲ ಮಾಡ್ತೀವಿ, ನಾವು ಯಾರ ಹತ್ರನೂ ಏನು ಕೇಳೋದಿಲ್ಲ, ಅವರಾಗೆ ದಾನ ಕೊಟ್ಟಿದ್ದನ್ನ ತಗೊಂಡು ನಿರ್ವಹಣೆ ಮಾಡ್ತೀವಿ ಅಂತ ಹೇಳ್ತಿದ್ದವರು ಅನುದಾನ ಕೊಡಿ 1000 ಕೋಟಿ ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಹೀಗೆ ಮುಂದುವರೆದು ಪ್ರಚೋದನಕಾರಿ ಹೇಳಿಕೆ ಕೊಟ್ಟು ಬಂಧಿತನಾಗಿರೋ ಮೌಲಾನ್ ಸಲ್ಮಾನ್ ಅಬೇರಿಯನ್ನು ಯಾವುದೇ ಷರತ್ತುಗಳಿಲ್ಲದೆ ಬಿಡುಗಡೆ ಮಾಡಬೇಕು, ಅವ್ರ ಮೇಲಿರೋ ಎಲ್ಲ ಕೇಸ್ಗಳನ್ನು ವಜಾ ಮಾಡಬೇಕು. ಜೊತೆಗೆ ಬಿಜೆಪಿ ಮುಖಂಡರಾದ ನಿತೇಶ್ ರಾಣೆ ಹಾಗೂ ರಾಮ್ಗಿರಿ ಅವರನ್ನು ಬಂಧನ ಮಾಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಮಸೀದಿಯಲ್ಲಿ ಕೆಲಸ ಮಾಡೋ ಮೌಲಗಳಿಗೆ ಪ್ರತಿ ತಿಂಗಳು 15,000 ಮಾಸಿಕ ವೇತನ ಕೊಡಬೇಕಂತೆ. ಈ ಥರ ತಲೆ ಬುಡ ಇಲ್ಲದೆ 17 ಡಿಮ್ಯಾಂಡ್ಗಳನ್ನು ಮಹಾವಿಕಾಸ್ ಅಘಾಡಿ ಮುಂದೆ ಇಟ್ಟಿದ್ದಾರೆ. ಕಾಂಗ್ರೆಸ್, ಶಿವಸೇನೆ ಮತ್ತು NCP ಈ ಮೂವರ ಕೂಟ ಇದು. ಇವರು ಇದನ್ನ ಒಪ್ಕೊಂಡು ಇದ್ದಾರೆ. ಯಾಕೆ ಅಂದರೆ ಓಟು. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಮಹಾರಾಷ್ಟ್ರದ ಒಟ್ಟು ಜನಸಂಖ್ಯೆ 11 ಕೋಟಿ 24 ಲಕ್ಷ ಜನ. ಅದರಲ್ಲಿ ಮುಸ್ಲಿಮರ ಜನಸಂಖ್ಯೆ 11.54%, ಕೇವಲ 1 ಕೋಟಿ 30 ಲಕ್ಷ ಜನ. ಆದರೆ ವೋಟಿಂಗ್ ವಿಚಾರ ಬಂದಾಗ ಮುಸ್ಲಿಮರು ಬೂತ್ಗಳಿಗೆ ಬಂದು ವೋಟ್ ಹಾಕಿ ಹೋಗ್ತಾರೆ. ಆದರೆ ಹಿಂದೂಗಳು ವೋಟ್ ಮಾಡೋದಕ್ಕೆ ಬರೋದಿಲ್ಲ. ಹೀಗಾಗಿ ಮುಸ್ಲಿಮರನ್ನು ಓಲೈಸುವ ಪ್ರಯತ್ನ ಕಾಂಗ್ರೆಸ್ ಅಂದರೆ ಮಹಾವಿಕಾಸ್ ಅಘಾಡಿ ಮಾಡ್ತಾ ಇದೆ. ಅದು ಹೇಗೆ? ಒಂದಲ್ಲ ಎರಡಲ್ಲ, ಬರಾಬರಿ 180 NGOಗಳು ಕೆಲಸ ಮಾಡ್ತಾ ಇದ್ದಾರೆ. ಮುಸ್ಲಿಮರ ಪ್ರತಿ ಮನೆ ಮನೆಗೂ ಭೇಟಿ ಕೊಡ್ತಾ ಇದ್ದಾರೆ. ಮುಸ್ಲಿಮರ ಮನ ಪರಿವರ್ತನೆ ಮಾಡುವಂತಹ ಮಾತುಗಳನ್ನು ಹೇಳಿ ವೋಟ್ ಕೇಳ್ತಾ ಇದ್ದಾರೆ. ಏಕೆ ಅಂದರೆ ಅವರೆಲ್ಲ 100% ಮನೆಯಿಂದ ಬೂತಿಗೆ ಬಂದು ವೋಟ್ ಹಾಕೇ ಹಾಕ್ತಾರೆ. ಅದೇನೇ ಹೇಳಿ ಮುಸ್ಲಿಮರಲ್ಲಿ ಒಂದು ಮಾತ್ರ ಮೆಚ್ಚಲೇಬೇಕು ಅನಿಸುತ್ತೆ, ಒಗ್ಗಟ್ಟಿದೆ. ಶೇರ್ ಮಾಡಿ. ನಮಸ್ಕಾರ.